ವಾರದ ಸಂತೆಯಲ್ಲಿ ಬೇಕಾಬಿಟ್ಟಿ ಹಣ ವಸೂಲಿ ಆರೋಪ ಹಿನ್ನೆಲೆ ಅಧಿಕಾರಿಗಳ ವಿರುದ್ಧ ಕರವೇ ಕಾರ್ಯಕರ್ತರ ಆಕ್ರೋಶ. ಚಿಕ್ಕೋಡಿಯ ಪಟ್ಟಣದಲ್ಲಿ ಸಂತೆ ಟೆಂಡರ್ ಪಡೆದವರು ಗುರುವಾರ ಸಂತೆಯಲ್ಲಿ ವ್ಯಾಪಾರಸ್ಥರಿಂದ 50 ರೂಪಾಯಿ ಹಣ ವಸೂಲಿ ಆರೋಪ ಹಿನ್ನೆಲೆ ಅಧಿಕಾರಿಗಳ ಹಾಗೂ ಸಂತೆ ಟೆಂಡರ್ ಪಡೆದವರು ವಿರುದ್ಧ ಕರವೇ ತಾಲೂಕು ಅಧ್ಯಕ್ಷ ಸಂಜು ಬಡಿಗೇರ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು. ಮಾರುಕಟ್ಟೆಯಲ್ಲಿ ಯಾವುದೇ ರೀತಿಯಲ್ಲಿ ಮೂಲಭೂತ ಸೌಕರ್ಯ ಒದಗಿಸಿಲ್ಲ. ರೈತರು ಹಾಗೂ ವ್ಯಾಪಾರಸ್ಥರನ್ನ ಟೆಂಡರ್ದವರು ಜಕಾತಿ ಹೆಸರಿನಲ್ಲಿ ಸುಮಾರು ವರ್ಷಗಳಿಂದ ಲೂಟಿ ಮಾಡುತ್ತಿದ್ದಾರೆ. ಕೂಡಲೇ ಈ ಟೆಂಡರ್ ರದ್ದುಗೊಳಿಸಬೇಕು, ಜಿಲ್ಲಾಡಳಿತಕ್ಕೆ ಆಗ್ರಹ ಮಾಡಿದರು.
ಹಗಲಿ ದರೋಡೆ ಮಾಡೋದಾರ. ರೈತರ ಕಡೆಯಿಂದ 50ರಿಂದ 60 ರೂಪಾಯಿ ವಸೂಲಿ ಮಾಡೋದರು. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸ್ತೇವೆ. ಅದನ್ನ ಅವರು ಬಂದ್ ಮಾಡಲಿಲ್ಲ ಅಂದ್ರೆ ನಾವು ಮುಂದಿನ ದಿನದಾಗ ಉಗ್ರ ಹೋರಾಟ ಮಾಡ್ತೀವಿ. ಇಲ್ಲ, ಹಗಲಿ ದರೋಡೆ ಮಾಡೋದಾರ, ಆದ್ರೆ ಪೊಲೀಸರ ಸಂಬಂಧಪಟ್ಟ ಇಲಾಖೆ ಅವ್ರಿಗೆ ಸುಮ್ಮ ಆಗಿಬಿಟ್ಟಿದ್ದಾರೆ. ಈ ಯಾರು ಹಗಲಿ ದರೋಡೆ ಮಾಡಿದಾರೋ ಅಂಥವ್ರನ್ನ ಬಂಧಿಸಬೇಕು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕು. ಇಲ್ಲ ಇಲ್ಲ, ಅದು ಯಾವುದೋ ಸರ್ಕಾರ ಆಗಲಿ, ಅಧಿಕಾರಿ ಆಗಲಿ, ಮುನ್ಸಿಪಾಲ್ಟಿ ಆಗಲಿ, ನೀವು 50ರಿಂದ 60 ರೂಪಾಯಿ ವಸೂಲಿ ಮಾಡತ್ತ ಹೇಳಿಲ್ಲ. ಬರೀ 5ರಿಂದ 10 ರೂಪಾಯಿ ವಸೂಲಿ ಮಾಡ್ರತ್ತ ಹೇಳ್ರ. ಇವರ ಗುಂಡಾಗಳ ರೀತಿಲೇ 50ರಿಂದ 60 ರೂಪಾಯಿ ಹಗಲಿ ದರೋಡೆ ಮಾಡೋದಾರು. ಪೊಲೀಸ್ ಇಲಾಖೆಯವರ ಅಂಥವ್ರನ್ನ ಕಂಡು ಬಂದ್ರೆ ತಕ್ಷಣ ಅರೆಸ್ಟ್ ಮಾಡಬೇಕು, ಅವ್ರನ್ನ ಬಂಧನಿಸ್ಬೇಕು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೋಬೇಕಂತ ನಾವು ಇವತ್ತು ಪ್ಯಾಟಿಯಾಗ ನಿಂತು ಹೇಳದೇವಿ. ಅವರು ಮಾಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನದಾಗ ಅಧಿಕಾರಿಗಳ ವಿರುದ್ಧ, ಡಿಪಾರ್ಟ್ಮೆಂಟ್ ವಿರುದ್ಧ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಭಾಳ ವರ್ಷದಿಂದ ಪಾಪ ರೈತರಿಗೆ ಈ ರೀತಿ ಅನ್ಯಾಯ ಮಾಡೋದವರು, ನಾವು ಇದನ್ನ ಖಂಡಿಸ್ತೀವಿ. ಇದೇ ರೀತಿ ಮುಂದುವರೆದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತ ತಮ್ಮ ವಾಹಿನಿ ಮುಖಾಂತರ ನಾವು ಹೇಳಕ್ ಇಷ್ಟಪಡ್ತೀವಿ.
ನಂತರ ಸಮಾಜ ಸೇವಕ ಚಂದ್ರಕಾಂತ ಹುಕ್ಕೇರಿ ಮಾತನಾಡಿ, ಸುಮಾರು ವರ್ಷಗಳಿಂದ ವ್ಯಾಪಾರಸ್ಥರನ್ನು ಹಾಗೂ ರೈತರನ್ನು ಗುರುವಾರ ಸಂತೆಯಲ್ಲಿ 50 ರೂಪಾಯಿ ಜಕಾತಿ ಹೆಸರಿನಲ್ಲಿ ವಸೂಲಿ ಮಾಡ್ತಾ ಬಂದಿರುವ ಟೆಂಡರ್ದವರು ಮೇಲೆ ಕಠಿಣ ಕ್ರಮ ಅಧಿಕಾರಿಗಳು ಜರುಗಿಸಬೇಕು ಮತ್ತು ರೈತರ ಹಾಗೂ ವ್ಯಾಪಾರಸ್ಥರನ್ನು ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯ ಮಾಡಿದರು.
ಗುರುವಾರ ದಿವಸ ಸಂತಿಗೆ ಹಳ್ಳಿ ಜನ ಬರ್ತಾರೋ, ಸಣ್ಣ ಸಣ್ಣ ವ್ಯಾಪಾರಸ್ಥರು. ಇಲ್ಲ ಕರೋಡಪತಿ ವ್ಯಾಪಾರಸ್ಥರು ಯಾರಿಲ್ಲ, ಸಣ್ಣ ವ್ಯಾಪಾರಸ್ಥರು. ಅಷ್ಟ ದುಡಿಯೋದು ಅಷ್ಟ ತಿನ್ನೋದು ಸಣ್ಣ ವ್ಯಾಪಾರಸ್ಥರು. ಆ ವ್ಯಾಪಾರಸ್ಥರಿಂದ ಇವರ ಜಕಾತಿ ಹೆಚ್ಚು ತಗೋತಾರೆ. ಈಗಾಗಲೇ ಜನ ರೊಚ್ಚಿಗೆದ್ದಿದ್ರು. ಆದರೆ ಎಸ್ ಸಿ ಸಾಹೇಬ್ರು ಬಂದು, ಚೀಫ್ ಆಫೀಸರ್ ಸಾಹೇಬ್ರು ಬಂದು ಅದೆಲ್ಲ ಕಾಂಪ್ರಮೈಸ್ ಮಾಡಿ ಇನ್ನು ಮುಂದೆ ಅಂತ ರಿವೈಸ್ಡ್ ಮಾಡ್ತೀವಿ, ರೇಟ್ ಕಡಿಮೆ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ, ಹೊಸ ಆದೇಶ ಮಾಡ್ತೀವಿ ಅಂತ ಸಾಹೇಬ್ರು ಹೇಳಿ ಹೋದ್ರು ಇಬ್ಬರು ಮಂದಿ. ಆದರೆ ಇಲ್ಲಿವರೆಗೆ ಯಾವ ಥರದ ಆದೇಶ ಬಂದದ್ದು ನಮಗೆ ಕಂಡು ಬಂದಿಲ್ಲ. ಇವತ್ತು ನಾವು ಗುರುವಾರ ದಿವಸ ಚಿಕ್ಕೋಡ್ಯಾಗ ವಿಸಿಟ್ ಕೊಟ್ರೆ 40 ರೂಪಾಯಿ 50 ರೂಪಾಯಿ ಹಿಂಗೆ ಬೇಡ್ತಾರಂತ ಹೇಳ್ತಾರೆ ರೀ. ಆ ಹಳ್ಳಿ ಜನರ ಕಾಯಿಪಲ್ಯ ನೋಡಿದ್ರೆ 200 ರೂಪಾಯಿ ಭಾಳ ಕಾಯಿಪಲ್ಯ ಇರ್ಬೋದು. ಅದು ಅವ್ರ ಕಡೆ 40-50 ರೂಪಾಯಿ ಅಂತಂದ್ರೆ ಬದುಕಕ್ಕೆ ಸಾಧ್ಯ ಇಲ್ಲ. ಆ ಬಡ ರೈತರೆಲ್ಲ ಮಾರ್ಕೆಟ್ನಾಗ ಬಂದಿರ್ತಾರೋ, ಬದುಕಕ್ಕೆ ಸಾಧ್ಯ ಇಲ್ಲ. ಇದು ಅತಿ ಆಗ್ತೈತಿ. ಅದಕ್ಕೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಅಂದ್ರೆ ಎಸ್ ಸಿ ಸಾಹೇಬರು, ಮುಖ್ಯಾಧಿಕಾರಿ ಮತ್ತು ನಮ್ಮ ಚಿಕ್ಕೋಡಿ ಪುರಸಭೆ ಅಧ್ಯಕ್ಷರು ಇದ್ರ ಬಗ್ಗೆ ವಿಚಾರ ಮಾಡಿ ಬಡವ್ರಿಗೆ ಅನುಕೂಲ. ಈಗ ಗುತ್ತಿಗೆದಾರರು ಇಲ್ಲಿ ಮಾರ್ಕೆಟ್ನಾಗ ಬಂದು ಏನು ಮಾಡ್ತಾರೋ, ಏನು ಹಾವಳಿ ಮಾಡ್ತಾರೋ, ಇದು ಅಧಿಕಾರಿಗಳ ಗಮನಕ್ಕೆ ಬರುವುದಿಲ್ಲ. ಆ ಪುರಸಭೆ ಅಧ್ಯಕ್ಷರಿಗಾಗಲಿ ಅಥವಾ ಮುಖ್ಯಾಧಿಕಾರಿಗಾಗಲಿ ಅಥವಾ ಎಸ್ ಸಿ ಸಾಹೇಬ್ರಿಗಾಗಲಿ ಇವ್ರು ಏನು ಮಾಡಕ್ಕದ ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೆ ದಯಮಾಡಿ ಅಂತ ಪುರಸಭೆ ವತಿಯಿಂದ ಅಲ್ಲಲ್ಲಿ ನೀವು ಫಲಕಗಳು ಹಾಕ್ರಿ. ಏನಂತ ಇಂತಿಷ್ಟು ಜಾಗ ಈ ಜನರಿಗೆ ಹಿಂಗ, ಕಾಯಿಪಲ್ಯದವ್ರಿಗೆ ಇಷ್ಟ, ರೈತರಿಗೆ ಇಷ್ಟ, ತಕ್ಕಡಿ ಇದ್ರೆ ಇಷ್ಟ, ದಕ್ಕಲ್ ಗಾಡ ಇದ್ರೆ ಇಷ್ಟ, ಶೆಡ್ ಹಾಕಿದ್ರೆ ಇಷ್ಟ. ಇವೊಂದು ಏನಾದ್ರು ರೇಟ್ಗಳು ನೀವು ಫಿಕ್ಸ್ ಮಾಡಿ ಮೀಟಿಂಗ್ದೊಳಗೆ ಅದನ್ನ ಫಿಕ್ಸ್ ಮಾಡಿ ಹಾಕಿದ್ರೆ ಜನರಿಗೆ ಅನುಕೂಲ ಆಗ್ತೈತಿ. ಅವ್ರು ಅಂದಾಜುಂದೇ ವಸೂಲಿ ಮಾಡತ್ತಾರ, ಅದಕ್ಕೆ ಲಿಮಿಟ್ ಇಲ್ಲ. ಮತ್ತು ಒರಿಜಿನಲ್ ಪಾವತಿ ಸಿಗೋಂಗ ಆಗ್ಬೇಕದು. ಯಾರಿಗೆ ಇವ್ರಿಗೆ ಏನೈತಿ, ವ್ಯಾಪಾರಸ್ಥರಿಗೆ ಪಾವತಿ ಒರಿಜಿನಲ್ ಸಿಗ್ಬೇಕು.
ವ್ಯಾಪಾರಸ್ಥರಿಗೆ.
ಆ ಪಾವತಿ ಯಾವುದೋ ಒಂದು ಗೀಚ್ತಾರೋ, ಪಾವತಿ ಕೊಡ್ತಾರೋ, 40 ಕೊಡು, 50 ಕೊಡು, ಮತ್ತು ದಾದಾಗಿರಿ ಗುಂಡಾಗಿರಿನೂ ಮಾಡ್ತಿರ್ತಾರೆ. ಪಾಪ ಬಡ ರೈತರ ಹೊಟ್ಟೆ ತುಂಬಿಕೊಳ್ಳೋದು ಅಸಾಧ್ಯ ಆಗೈತಿ, ಸಣ್ಣ ವ್ಯಾಪಾರಸ್ಥರಿಗೂ ಅಸಾಧ್ಯ ಆಗೈತಿ. ಅದಕ್ಕೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಪುರಸಭೆ ಅಧ್ಯಕ್ಷರು, ಚೀಫ್ ಮುಖ್ಯಾಧಿಕಾರಿಗಳು ಮತ್ತು ಎಸಿ ಸಾಹೇಬ್ರ ಕೂಡಲೇ ಒಂದು ಸಭೆ ಕರೆದ ಒಂದು ಏನಾರ ನಿರ್ಣಯ ತಗೊಂಡ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಕರವೇ ತಾಲೂಕಾ ಉಪಾಧ್ಯಕ್ಷ ಸಂತೋಷ್ ಪೂಜಾರಿ, ರುದ್ರಯ್ಯ ಹಿರೇಮಠ್, ಸುರೇಶ್ ಮಲ್ವಳೆ, ಯಾಸಿನ್ ಜಾಮಾದಾರ್, ಶಂಕರ್ ಡಾಂಗೇರ ಹಾಗೂ ಇನ್ನಿತರ ಕನ್ನಡಪರ ಹೋರಾಟಗಾರರು ಉಪಸ್ಥಿತರಿದ್ದರು.
कत्ता मागताय?
पावती है 20 रुपये करे तो 800, अब इतने दिन 50-60 रुपये लेने नहीं थे।
ಹಾಂ ರೀ, 50 ರೀ, 50 ರೂಪಾಯಿ ತೊಗೋತಾರ್ರಿ. ಇಷ್ಟಕ್ಕೆ 50. ಹಾಂ, ಅದ್ರ ಕೊಡ್ಲಿ. ನೀವು 50 ರೂಪಾಯಿ ಕೊಡೋಕ್ಕಾಗಲ್ಲ ಅಂದ್ರೆ ಏನಂತಾರೆ?
20 ಅಂತ 10 ಅಂತ ಓಟೆ ಹೋಗಿ ಬಿಡ್ರಿ.
ಅಯ್ಯ ಅಯ್ಯ, ಏಟ್ ಏಟ್ ಅಂತಾರ್ರಿ?
ಕಾಟ ಇದ್ರ 40 ರೀ, 50 ರೀ, ಇಲ್ಲಾಂದ್ರೆ 30 ರೂಪಾಯಿ ರೀ. ಕುಲ್ಲಾ ಕೂತ್ರ 30 ರೂಪಾಯಿ, ಮೊಸರು ತೊಗೊಂಡ್ ಕೂತ್ರ 30 ರೀ.
ಹಾಂ, ಕೊಡ್ಲಿಲ್ಲ ಅಂದ್ರೆ, ಕೊಡೋಕ್ಕಾಗೋದಿಲ್ಲ ಅಂದ್ರೆ?
ಕೊಡಾಕ ಆಗೋದಿಲ್ಲ ಅಂದ್ರೆ ಎದ್ದು ಹೋಗತ್ತಾರ್ರಿ ಅವ್ರ.
ಹಾಂ.
ಅವ್ರ ಯಾಕೆ ಕುಂಡು ಕೊಟ್ಟಾರ್ರಿ?
ಹಾಂ, ಎದ್ದು ಹೋಗತ್ತಾರೇನ್ರಿ? ಎಷ್ಟು ಎಷ್ಟು ಕೊಡ್ತೀರಿ? ಅದಲ್ರಿ, ಎಷ್ಟು ಎಷ್ಟು ರೀ? 30 ರೂಪಾಯಿ. ಇಟ್ಟಕ್ಕೆ 30 ರೂಪಾಯಿ ರೀ.
ಪಾವತಿ ತರ್ರಿ.
ಪಾವತಿ ತಗೋರಿ, ಪಾವತಿ ಕೊಡ್ರಿ.
ನೋಡಿದ ಪುರಸಭೆ ಅಂತ ಐತಿ, ಇದಕ್ಕೆ ನಂಬರ್ ಇಲ್ಲ.
ಹಾಂ.
ಈ ಪುರಸಭೆ ಚಿಕ್ಕೋಡಿ ಮಾರ್ಕೆಟ್ ಜಾಗ 30 ರೂಪಾಯಿ, ತಾರೀಕಿಲ್ಲ, ನಂಬರ್ ಇಲ್ಲ. ಇದು ಡೂಪ್ಲಿಕೇಟ್ ಐತಿ ಅದು. ಇದು ನೋಡಿ, ಡೂಪ್ಲಿಕೇಟ್ ಐತಿ ಅದು. ಡೂಪ್ಲಿಕೇಟ್ ಐತಿ ನೋಡ್ರಿ. ಅದಕ್ಕೆ ಏನು ಐತಿ ಹೇಳ್ರಿ, ರೆಫರೆನ್ಸ್ ಇಲ್ಲ, ನಂಬರ್ ಇಲ್ಲ. ಹಾಂ, ಇದು
ಹಾಂ.
ಫೋಟೋ ಒಂದು ಹೊಡ್ರಿ, ವಾಟ್ಸಪ್ ಹಾಕಿದ್ರು ನೀವು ಫೇಸ್ಬುಕ್ ಹಾಕ್ತಾರೆ ಅಲ್ರಿ, ಹೊಡ್ಕೊಂಡ್ರಿ ಅನ್ನ.